ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು ಸತ್ಯಭಾಮ ಸಂಚಿಕೆ 2. 6 ತಿಂಗಳ ಹಿಂದೆ ಸತ್ಯಜಿತ್ನ ತಂಗಿ ಸ್ಫೂರ್ತಿಗೆ ವರಾನ್ವೇಷಣೆ ನಡೆಯುತ್ತಿದ್ದ ಸಮಯ. ಬ್ರೋಕರ್ ರಾಘವ ಬಂದು, ಈ ಹುಡುಗನ ಫೋಟೋ ನೋಡಿ, ಹೆಸರು ಭವಿಷ್ ಅಂತ, ಊರು ಮಂಗಳೂರು, ವಯಸ್ಸು 27, ಅಮೇರಿಕಾದಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದಾನೆ. ಚಿನ್ನದಂಥ ಹುಡುಗ. ತಂದೆ ಬ್ಯಾಂಕ್ ಉದ್ಯೋಗಿ, ತಾಯಿ ಗೃಹಿಣಿ, ಒಬ್ಬಳು ತಂಗಿ ಇದ್ದಾಳೆ, ಅವಳು ಕೂಡ ಎಂಜಿನಿಯರಿಂಗ್ ಓದಿದ್ದಾಳೆ. ಒಳ್ಳೆ ಕುಟುಂಬ ಎಂದರು. ಜಿತೇಂದ್ರರವರು, ನಾವು ಯೋಚಿಸಿ ನಮ್ಮ ನಿರ್ಧಾರವನ್ನು ಹೇಳ್ತೀವಿ ಎಂದಾಗ, ಸರಿ ಸರ್ ಎಂದ ಬ್ರೋಕರ್ ರಾಘವ್ ಅಲ್ಲಿಂದ ಹೋದರು. ರೀ, ಹುಡುಗ ತುಂಬ ಲಕ್ಷಣವಾಗಿದ್ದಾನೆ, ನಮ್ಮ ಅಮ್ಮುಗೆ ಒಳ್ಳೆ ಜೋಡಿ ಆಗ್ತಾನೆ. ನಮ್ಮ ಅಮ್ಮು ಕೂಡ ಎಂಜಿನಿಯರಿಂಗ್ ಓದಿ ಇಲ್ಲೇ ಜಾಬ್ ಮಾಡ್ತಿದ್ದಾಳೆ, ಮುಂದೆ ಅವಳಿಗೂ USನಲ್ಲಿ ಜಾಬ್ ಸಿಗಬಹುದು ಎಂದರು ದೇವಿಕಾರವರು. ನೀನು ಹೇಳೋದೆಲ್ಲ ಸರಿ ದೇವಿ, ಆದರೆ ಮೊದಲು ಹುಡುಗ ಹೇಗೆ, ಅವನ ಸ್ವಭಾವ ಹೇಗೆ ಎಲ್ಲ ವಿಚಾರಿಸಬೇಕು. ಮಗಳ ಜೀವನದ ವಿಷಯ ಅವಸರ ಪಡೋದು ಬೇಡ ಎಂದರು ಗಂಭೀರವಾಗಿ. ಉದ್ಯಮಿಯಾದ ಅವರು ಪ್ರತಿಯೊಂದು ವಿಷಯದ ಬಗ್ಗೆಯೂ ಸರಿಯಾಗಿ ಯೋಚಿಸಿಯೇ ಒಂದು ನಿರ್ಧಾರವನ್ನು ಕೈಗೊಳ್ಳುವರು. ಸರಿ ರೀ, USನಲ್ಲಿ ನಿಮ್ಮ ಫ್ರೆಂಡ್ ಇದ್ದಾರಲ್ವಾ, ಅವರ ಹತ್ರ ವಿಚಾರಿಸಿ ನೋಡಿ ಎಂದು ಸಲಹೆ ನೀಡಿದರು ದೇವಿಕಾರವರು. ಅವರ ಮಾತಿಗೆ ಸಮ್ಮತಿಸಿದ ಜಿತೇಂದ್ರರವರು ಗೆಳೆಯನಾದ ವಿಕ್ರಮ್ರವರಿಗೆ ಕರೆ ಮಾಡಿ ಉಭಯ ಕುಶಲೋಪರಿಯ ನಂತರ ಭವಿಷ್ ಬಗ್ಗೆ ಕೇಳಿದಾಗ, ಹುಡುಗನ ಫೋಟೋ ಹಾಗೂ ಡೀಟೇಲ್ಸ್ ಕಳಿಸು, ವಿಚಾರಿಸಿ ನೋಡ್ತೀನಿ ಎಂದರು. ತದನಂತರ ಕರೆ ಸ್ಥಗಿತಗೊಳಿಸಿದವರು ತಮ್ಮ ಮಗಳ ದಾರಿಯನ್ನು ಕಾಯತೊಡಗಿದರು. ಸ್ಫೂರ್ತಿ 24 ವರ್ಷದ ಯುವತಿ. ಅಣ್ಣನಷ್ಟು ಬೆಳ್ಳಗೆ ಇಲ್ಲದಿದ್ದರೂ ಚೆಲುವೆಯಂತೂ ಹೌದು. ಯಾರಿಗೂ ಮೊದಲ ನೋಟದಲ್ಲೇ ಇಷ್ಟವಾಗುವಂತಹ ಚೆಲುವೆ. ತನ್ನ ತಂದೆಯದೇ ಕಂಪೆನಿ ಇದ್ದರೂ ಅಲ್ಲಿ ಕೆಲಸ ಮಾಡದೆ ಬೇರೆ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಸ್ವಾಭಿಮಾನಿ. ಹೆಸರಿನಂತೆ ಇನ್ನೊಬ್ಬರಿಗೆ ಸ್ಫೂರ್ತಿ ನೀಡುವ ಗುಣವಿದೆ ಅವಳಲ್ಲಿ. ಅಪ್ಪ ಎಂದವಳು ಅವರ ಬಳಿ ಕುಳಿತರೆ, ಬಂದ್ಯ ಮಗಳೇ, ನಿನಗೋಸ್ಕರನೇ ಕಾಯ್ತಾ ಇದ್ವಿ ಎಂದರು ಅವಳ ತಲೆ ನೇವರಿಸುತ್ತಾ. ಏನಾದರೂ ಇಂಪಾರ್ಟೆಂಟ್ ವಿಷಯನಾ ಅಪ್ಪ? ಹೌದು ಮಗಳೇ, ನಾವು ನಿನಗೋಸ್ಕರ ಗಂಡು ಹುಡುಕುತ್ತಿರುವ ವಿಷಯ ನಿನಗೆ ತಿಳಿದಿರುವುದೇ. ಇವತ್ತು ಬ್ರೋಕರ್ ರಾಘವ ಬಂದಿದ್ದ, ನಿನಗೊಂದು ಪ್ರಪೋಸಲ್ ತಂದಿದ್ದಾನೆ. ನೀನೊಂದು ಸಾರಿ ಹುಡುಗನ ಫೋಟೋ ನೋಡಿ ನಿನ್ನ ಅಭಿಪ್ರಾಯ ಹೇಳಿದರೆ ನಾವು ಹುಡುಗನ ಬಗ್ಗೆ ವಿಚಾರಿಸ್ತೀವಿ ಎಂದವರಿಗೆ, ಸರಿಪ್ಪ, ಆದರೆ ಮೊದಲು ಫ್ರೆಶ್ ಆಗಿ ಬಂದು ಹೊಟ್ಟೆಗೆ ಏನಾದರೂ ತಿಂತೀನಿ ಎಂದವಳು, ಅಮ್ಮ ಹುಡುಗನ ಫೋಟೋ ಕೊಡು ಎಂದು ಅವರ ಕೈಯಿಂದ ಫೋಟೋ ಪಡೆದು ಮೊದಲು ತನ್ನ ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಂದವಳೇ ತಾಯಿ ಕೊಟ್ಟ ಫೋಟೋ ನೋಡಿದಳು. ಹುಡುಗ ನೋಡೋದಕ್ಕೇನೋ ಚೆನ್ನಾಗಿದ್ದಾನೆ, ಆದರೆ ಮೊದಲು ನನ್ನ ಅಣ್ಣನಿಗೆ ಇಷ್ಟ ಆಗಬೇಕು, ಆಮೇಲೆ ಮುಂದಿಂದು ಎಂದು ತನ್ನಲ್ಲೇ ನುಡಿದವಳು ಫೋಟೋದ ಹಿಂದೆ ಇರುವ ಹೆಸರಿನತ್ತ ಕಣ್ಣು ಹಾಯಿಸಿದಳು. ಭವಿಷ್, nice name. ಈ ಸ್ಫೂರ್ತಿಯ ಭವಿಷ್ಯದಲ್ಲಿ ಈ ಭವಿಷ್ ಇರ್ತಾನ? ಭವಿಷ್ನ ಭವಿಷ್ಯದಲ್ಲಿ ಸ್ಫೂರ್ತಿ ತುಂಬುವಳ ಈ ಸ್ಫೂರ್ತಿ ಎಂದು ತನ್ನಲ್ಲೇ ನಕ್ಕಳು. ಅವಳು ಕಾಫಿ ಕುಡಿಯಲು ಅಡುಗೆ ಮನೆಯ ಬಳಿ ಬಂದಾಗ, ಅಮ್ಮು ಫೋಟೋ ನೋಡಿದ್ಯಾ ಎಂದು ವಿಚಾರಿಸಿದರು ದೇವಿಕಾರವರು. ಹ್ಞೂ ನೋಡಿದೆ ಎಂದಳು ಕಾಫಿ ಹೀರುತ್ತಾ.
ಫೋಟೋ ನೋಡಿ ಏನನ್ನಿಸ್ತು? ಏನೂ ಅನ್ನಿಸ್ಲಿಲ್ಲ. ಅಮ್ಮು, ಹಾಂ ಅಮ್ಮ, ಅಣ್ಣ ಎಷ್ಟೊತ್ತಿಗೆ ಬರ್ತಾನಂತೆ? ನೀನು ವಿಷಯ ಬದಲಾಯಿಸೋ ಪ್ರಯತ್ನ ಮಾಡಬೇಡ, ಇದು ನಿನ್ನ ಜೀವನದ ಮುಖ್ಯವಾದ ವಿಷಯ. ಹುಡುಗ ಅಮೇರಿಕಾದಲ್ಲಿ ಇಂಜಿನಿಯರ್ ಅಂತೆ, ಮುಂದೆ ನೀನು ಅಲ್ಲೇ ಜಾಬ್ ಮಾಡ್ಬೋದಲ್ವಾ? ಮಗಳನ್ನು ಓಲೈಸುವ ಪ್ರಯತ್ನ ಅವರದು. ಅಮೇರಿಕಾದಲ್ಲಿ ಜಾಬ್ ಮಾಡಲು ಮದುವೆ ಅವಶ್ಯಕತೆ ಇದೆಯಾ? ಅಮೇರಿಕನ್ ಕಂಪನಿಯ ಬ್ರಾಂಚ್ ಒಂದು ಹೈದರಾಬಾದ್ನಲ್ಲಿದೆ, ಅಲ್ಲಿ ಕೆಲಸಕ್ಕೆ ಸೇರಿದರೆ ಆಯಿತು. ಫ್ಯೂಚರ್ನಲ್ಲಿ ಅವರೇ ನನ್ನನ್ನು ಅಮೇರಿಕಕ್ಕೆ ಕಳಿಸ್ತಾರೆ ಎಂದು ನಕ್ಕಳು. ಅವಳ ತಲೆಗೆ ಮೊಟಕಿದವರೇ, ನಾನು ಹೇಳಿದ್ದು ಹಾಗಲ್ಲ ಕಣೆ ಎಂದವರಿಗೆ, ನೀನೇನು ಹೇಳೋಕೆ ಬರ್ತಿದ್ಯಾ ಅಂತ ನಂಗೆ ಅರ್ಥ ಆಗುತ್ತಮ್ಮ, ಮೊದಲು ಅಣ್ಣ ಬರಲಿ, ಮಿಕ್ಕಿದ ಆಮೇಲೆ ಮಾತಾಡೋಣ ಎಂದಾಗ, ದೇವಿ, ಅವಳು ಸತ್ಯನ ಬಳಿ ಚರ್ಚಿಸಿದ ಬಳಿಕವೇ ಯಾವ ವಿಷಯದಲ್ಲಾದರೂ ನಿರ್ಧಾರ ತಗೊಳ್ಳೋದು ಅಂತ ನಿಂಗೆ ಗೊತ್ತಿಲ್ವೇನೆ? ನಮ್ಮ ಮಗ ಬರಲಿ, ಮದುವೆ ವಿಷಯದಲ್ಲಿ ಅವಸರ ಬೇಡ ಎಂದು ಮಗಳ ಪರವಾಗಿ ಮಾತನಾಡಿದರು ಜಿತೇಂದ್ರರವರು. ಹಾಗೆ ಹೇಳಿ ಅಪ್ಪ, ನಿಂಗೆ ವಯಸ್ಸು 24 ಆಯಿತು ಕಣೆ ಎಂದ ದೇವಿಕಾರವರಿಗೆ, ಅಮ್ಮ ಇವತ್ತು ರಾತ್ರಿ ಕಳೆದರೂ ನನ್ನ ವಯಸ್ಸು 24 ಇರುತ್ತದಮ್ಮ ಎಂದು ನಕ್ಕಳು. ಅಪ್ಪ ಹಾಗೂ ಮಗಳ ಮುಂದೆ ಸೋಲುವುದು ಖಚಿತ ಎಂದು ರಾತ್ರಿಗೆ ಅಡುಗೆ ಮಾಡಲು ಮುಂದಾದರು ದೇವಿಕಾರವರು. ಸತ್ಯಜಿತ್ ಎಂಜಿನಿಯರಿಂಗ್ ಓದಿ ಬಳಿಕ MBA ಓದಿ ತದನಂತರ ವಿದೇಶದಲ್ಲಿ 2 ವರ್ಷ ವೃತ್ತಿಯ ಅನುಭವ ಪಡೆದು ತನ್ನ ತಂದೆಯ ಕಂಪನಿಗೆ ಹೋಗಲು ಪ್ರಾರಂಭಿಸಿದ್ದ. ಅವನು ಕಂಪನಿಗೆ ಸೇರಿದ ದಿನದಿಂದ, ಅಂದರೆ ಸತತ 4 ವರ್ಷಗಳ ಕಾಲ ಕಂಪನಿಗೆ ತುಂಬ ಲಾಭ ಗಳಿಸಿಕೊಟ್ಟಿದ್ದಾನೆ. ತಮ್ಮ ಕಾಲದ ನಂತರವೂ ತಾವು ಕಷ್ಟಪಟ್ಟು ಕಟ್ಟಿದ ಕಂಪನಿ ತಮ್ಮ ಮಗ ಮುನ್ನಡೆಸಿಕೊಂಡು ಹೋಗುವನು ಎಂಬ ಸಂತೋಷ ಹಾಗೂ ಹೆಮ್ಮೆ ಇದೆ ಜಿತೇಂದ್ರರವರಿಗೆ. ಅವರು ತಮ್ಮ ಆಫೀಸಿಗೆ ಹೋಗಿ ಸಂಜೆ 5 ಗಂಟೆಗೆ ವಾಪಸ್ ಬಂದರೆ ಸತ್ಯಜಿತ್ ಬರುವುದು ರಾತ್ರಿ 8 ಗಂಟೆಯ ಬಳಿಕವೇ. ಸಂಜೆಯ ನಂತರ ಜಿತೇಂದ್ರರವರು ತಮ್ಮ ಮಡದಿ ಹಾಗೂ ಮಗಳೊಂದಿಗೆ ಕಾಲ ಕಳೆಯುತ್ತಿದ್ದರು. ಜೊತೆಯಲ್ಲಿ ಸಿನಿಮಾ ನೋಡುವುದು, ಕೇರಂ ಆಡುವುದು, ಚೆಸ್ ಆಡುವುದು, ಹೀಗೆ ಏನಾದರೂ ಮನಸ್ಸಿಗೆ ಮುದ ನೀಡುವಂತಹ ಕಾರ್ಯ ಮಾಡುತ್ತಿದ್ದರು. ರಾತ್ರಿ 8:30 ಗಂಟೆ ಕಾರಿನ ಹಾರ್ನ್ ಸದ್ದು ಕೇಳಿದ ಸ್ಫೂರ್ತಿ, ಅಪ್ಪ ಅಣ್ಣ ಬಂದ ಅಂತ ಅನಿಸುತ್ತೆ ಎಂದವಳು ಬಾಗಿಲ ಬಳಿ ಓಡಿದಳು. ಸತ್ಯಜಿತ್ ಬಂದೊಡನೆ ಅವನ ಲ್ಯಾಪ್ಟಾಪ್ ಬ್ಯಾಗನ್ನು ಅವನ ಕೈಯಿಂದ ಪಡೆದು ಅವನ ರೂಮಲ್ಲಿಟ್ಟು ಬಂದಳು. ತದನಂತರ ಅವನಿಗೆ ಕುಡಿಯಲು ನೀರು ಕೊಟ್ಟು ಅವನ ಬಳಿ ಕುಳಿತಳು. ಇದು ಅವಳು ಪ್ರತಿನಿತ್ಯವೂ ಮಾಡುವ ಕಾರ್ಯ. ನೀರು ಕುಡಿದವನು ಸ್ವಲ್ಪ ಹೊತ್ತು ತಂಗಿ ಹಾಗೂ ತಂದೆ ತಾಯಿ ಜೊತೆ ಮಾತನಾಡಿ ತನ್ನ ರೂಮಿಗೆ ಹೋಗಿ ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಮಂಚದಲ್ಲಿ ಅಂಗಾತ ಮಲಗಿದ. ಆಫೀಸ್ ಕೆಲಸ, ಅಲ್ಲಿನ ಜಂಜಾಟದಲ್ಲಿ ಮನಸ್ಸಿಗೆ ಹಾಗೂ ದೇಹಕ್ಕೆ ಸ್ವಲ್ಪ ಹೊತ್ತು ವಿಶ್ರಾಂತಿ ಸಿಗಲು ಮನೆಗೆ ಬಂದು ಫ್ರೆಶ್ ಆದ ಬಳಿಕ ಅರ್ಧ ಗಂಟೆ ಹೀಗೆ ಮಲಗುವ ಪರಿಪಾಠವನ್ನಿಟ್ಟುಕೊಂಡಿದ್ದಾನೆ ಅವನು. ಈ ಹೊತ್ತಿನಲ್ಲಿ ಯಾರೂ ಅವನಿಗೆ ತೊಂದರೆ ಕೊಡುವಂತಿಲ್ಲ. ರೀ, ನಮ್ಮ ಭವಿಷ್ಯಗೆ ಹುಡುಗಿ ನೋಡಲಿಕ್ಕೆ ನಿಮ್ಮ ಫ್ರೆಂಡಿಗೆ ಹೇಳಿದ್ರಲ್ಲ, ಎಂತಾಯಿತು? ಅವರ ಫೋನ್ ಏನಾದರೂ ಬಂತಾ ಎಂದು ತಮ್ಮ ಪತಿಯನ್ನು ವಿಚಾರಿಸಿದರು ಚಿತ್ರಾರವರು. ಅವನ ಸುದ್ದಿ ಇಲ್ಲ ಮಾರೈತಿ ಎಂದವರು ಹೇಳುವ ವೇಳೆಗೆ ಅವರ ಸ್ನೇಹಿತ ಉಮೇಶ್ರವರ ಕರೆ ಬಂದಿತ್ತು. ಕರೆ ಸ್ವೀಕರಿಸಿದವರೇ, ಹಲೋ ಉಮೇಶ, ಹೇಗಿದ್ದಿ ಮಾರಾಯ, ನಿನ್ನ ಸುದ್ದಿ ಇಲ್ಲಲ್ಲ ಎಂದವರಿಗೆ, ನಾನು ಚೆನ್ನಾಗಿದ್ದೇನೆ. ಭವಿಷ್ಗೆ ಹೆಣ್ಣು ನೋಡಲು ಹೇಳಿದ್ದೀಯಲ್ವಾ, ಒಬ್ಬ ಬ್ರೋಕರ್ಗೆ ಹೇಳಿದ್ದೆ, ಅವನು ಒಳ್ಳೆ ಪ್ರಪೋಸಲ್ ತಂದಿದ್ದಾನೆ. ಫೋಟೋ ಮತ್ತು ಡೀಟೇಲ್ಸ್ ವಾಟ್ಸಪ್ಗೆ ಕಳಿಸ್ತೀನಿ, ನೀವು ಮನೆಯವರೆಲ್ಲ ಒಮ್ಮೆ ನೋಡಿ ನಿಮ್ಮ ನಿರ್ಧಾರ ಏನು ಅಂತ ಹೇಳಿ. ಆಯಿತು, thanks ಮಾರಾಯ ಎಂದವರು ಸ್ವಲ್ಪ ಹೊತ್ತು ಮಾತನಾಡಿದ ಬಳಿಕ ಕರೆ ಸ್ಥಗಿತಗೊಳಿಸಿದರು. ಚಿತ್ರ, ಉಮೇಶ ಕಾಲ್ ಮಾಡಿದ್ದ, ನಮ್ಮ ಭವಿಷ್ಯಗೆ ಒಂದು ಪ್ರಪೋಸಲ್ ಬಂದಿದೆಯಂತೆ ಎಂದಾಗ, ಸತ್ಯ ಹೇಳ್ತಿದ್ದೀರಾ? ಹುಡುಗಿಯ ಫೋಟೋ ತೋರಿಸಿ, ಹುಡುಗಿ ಯಾವ ಊರು, ನೋಡಲಿಕ್ಕೆ ಹೇಗಿದ್ದಾಳೆ ಎಂದು ಕುತೂಹಲದಿಂದ ಕೇಳಿದರು ಚಿತ್ರರವರು. ಇರು ಮಾರಾಯ್ತಿ, ನಾನು ಸಹ ಫೋಟೋ ನೋಡಲಿಲ್ಲ ಎಂದವರೇ ತಮ್ಮ ವಾಟ್ಸಪ್ ತೆರೆದು ಉಮೇಶ್ರವರು ಕಳುಹಿಸಿದ ಫೋಟೋ ಹಾಗೂ ಮಾಹಿತಿಗಳನ್ನು ನೋಡಿದರು. ತದನಂತರ ತಮ್ಮ ಮಡದಿಗೂ ತೋರಿಸಿದರು. ಅಪ್ಪ ಅಮ್ಮ ಎಂತ ನೋಡ್ತಿದ್ದೀರಿ ನೀವು ಎಂದು ಪ್ರಶ್ನಿಸಿದ ಭಾಮಾಳಿಗೆ, ನಿನ್ನ ಅಪ್ಪನ ಫ್ರೆಂಡ್ ನಿನ್ನ ಅಣ್ಣನಿಗೆ ಒಂದು ಹುಡುಗಿ ನೋಡಿದ್ದಾರೆ, ಆ ಫೋಟೋ ನೋಡ್ತಿದ್ದೆವು ಎಂದು ಉತ್ತರಿಸಿದರು ಚಿತ್ರರವರು. ಮತ್ತು ನನಗೆ ಸಹ ತೋರಿಸಿ, ನೀವಿಬ್ಬರೇ ನೋಡುವುದಾ? ನನಗೆ ಸಹ ನನ್ನ ಅತ್ತಿಗೆಯ ಫೋಟೋ ನೋಡಬೇಕು ಎಂದವಳೇ ತನ್ನ ತಂದೆಯ ಕೈಯಿಂದ ಮೊಬೈಲ್ ಪಡೆದು ತನ್ನ ಭಾವಿ ಅತ್ತಿಗೆಯ ಫೋಟೋ ನೋಡಿ ಆಶ್ಚರ್ಯದಿಂದ ಕಣ್ಣರಳಿಸಿದಳು. ಅಪ್ಪ ಅಮ್ಮ, ನಂಗಿವರ ಗುರ್ತ ಉಂಟು, ಇವರು ಕೆಲಸ ಮಾಡುವ ಕಂಪನಿಯಲ್ಲೇ ನಾನೊಂದು ವರ್ಷ ಟ್ರೈನಿಂಗ್ ಮಾಡಿದ್ದು, ಒಳ್ಳೆ ಹುಡುಗಿ ಇವರು, ಇವರು ನನ್ನ ಅತ್ತಿಗೆ ಆದರೆ ನನಗೆ ಸಂತೋಷವೇ ಎಂದಳು. ಹುಡುಗಿ ಕೂಡ ಎಂಜಿನಿಯರ್, ನಮಗೂ ಹಿಡಿಸಿದ್ಲು. ನಿನ್ನ ಅಣ್ಣನಿಗೆ ಫೋಟೋ ಕಳಿಸ್ತೇನೆ, ಅವ ಎಂತ ಹೇಳ್ತಾನೆ ನೋಡುವ, ಅವನಿಗೆ ಹುಡುಗಿ ಹಿಡಿಸಿದರೆ ನೆಕ್ಸ್ಟ್ ರಜೆಗೆ ಊರಿಗೆ ಬಂದಾಗ ಮದುವೆ ಮಾಡುವ, ಎಂತ ಹೇಳ್ತಿ ಚಿತ್ರ ಎಂದು ತಮ್ಮ ಮಡದಿಯ ಬಳಿ ಕೇಳಿದಾಗ, ಹಾಗೆ ಆಗಲಿ ಎಂದು ಉತ್ತರಿಸಿದರು ಚಿತ್ರರವರು. ಭಾಮ, ನಿನ್ನ ಅಣ್ಣನ ಮದುವೆ ಒಟ್ಟಿಗೆ ನಿನ್ನ ಮದುವೆ ಸಹ ಮುಗಿಸುವ, ಎಂತ ಹೇಳ್ತಿ ಎಂದು ಹೇಳಿದ ರಾಮಕೃಷ್ಣರವರಿಗೆ, ನಿಮ್ಮ ಐಡಿಯಾ ಎಂತ ಅಂತ ನಂಗೆ ಗೊತ್ತಾಯಿತು. ಅಣ್ಣನಿಗೆ ಮದುವೆ ಆದ ನಂತರ ಅವನ ಅತ್ತಿಗೆಯನ್ನು USಗೆ ಕರ್ಕೊಂಡೋಗ್ತಾನೆ, ಮತ್ತು ನಾನು ಸಹ ಮದುವೆಯಾಗಿ ಗಂಡನ ಮನೆಗೆ ಹೋದರೆ ನೀವಿಬ್ಬರೇ ಇರೋದಲ್ಲ, ಗಂಡ ಹೆಂಡತಿ ಒಟ್ಟಿಗೆ ಎಂಜಾಯ್ ಮಾಡುವ ಪ್ಲ್ಯಾನ್ ಅಲ್ಲ, ನಾನು ಹೋದರೆ ಮತ್ತು ನನ್ನ ಕಿರಿಕಿರಿ ಸಹ ಇರುವುದಿಲ್ಲಲ್ಲ, ಎಂತ ಕೇಣಿ ನಿಮ್ಮದು ಎಂದಳು ಏನೋ ಕಂಡು ಹಿಡಿದವಳಂತೆ. ಅವಳ ಕಿವಿ ಹಿಂಡಿದ ಚಿತ್ರರವರು, ಬಾಯಿಗೆ ಬಂದ ಹಾಗೆ ಮಾತಾಡಬೇಡ, ದಿನ ಹೋದಂತೆ ನೀನು ಹೆಚ್ಚು ಪೋಖ್ರಿ ಆಗ್ತಿದ್ದಿ, ಅಪ್ಪಮ್ಮನ ಹತ್ರ ಹೀಗ ಮಾತಾಡೋದು? ಅಮ್ಮ ನೋವಾಗ್ತಾ ಉಂಟು, ಕಿವಿ ಬಿಡು. ಪಾಪ ನನ್ನನ್ನು ಮದುವೆಯಾಗಿ ಒಬ್ಬ ಹುಡುಗನ ಲೈಫ್ ಹಾಳಾಗೋದು ಬೇಡ ಅಂತ ನಂಗೆ ಮದುವೆ ಇಷ್ಟ ಇಲ್ಲ ಆಯಿತಾ ಎಂದಳು. ಅಣ್ಣನ ಮದುವೆ ನಡೀಲಿ, ಮತ್ತೆ ನಿಮಗೆ ಮದುವೆ ಮಾಡಿಸುವುದೆಯಾ ಎಂದರು ಚಿತ್ರರವರು. ಅಪ್ಪ ಅಮ್ಮ ಎಷ್ಟು ಚಂದ ಅಲ್ಲ, ನೀವು ಅಮ್ಮನನ್ನು ಸುರುವಿಗೆ ನೋಡಿದಾಗಲೇ ಪ್ರೀತಿ ಮಾಡಿದ್ರ ಅಂತಲ್ಲ ಎಂದು ತಂದೆಯ ಕಡೆಗೆ ನೋಡಿ ಕಣ್ಣು ಹೊಡೆದಾಗ, ಮೊದಲ ಸರ್ತಿ ಇವಳ ಮುಖ ಸರಿ ನೋಡಲಿಲ್ಲ, ಹಾಗೆ ತೋಡಿಗೆ ಬಿದ್ದದು ಎಂದು ತಮ್ಮಲ್ಲೇ ಗೊಣಗುತ್ತಾ, ಆಗ ಇನ್ನೂ ಸಹ ಚಂದ ಇದ್ಲು ನನ್ನ ಚಿತ್ರ ಎಂದರು ರಾಮಕೃಷ್ಣರವರು. ಅವರ ಮಾತಿಗೆ ಚಿತ್ರರವರ ಕದಪುಗಳು ರಂಗೇರಿದರೆ ಭಾಮ ಅಲ್ಲಿಂದ ಕಾಲು ಕಿತ್ತಳು. ಮುಂದುವರೆಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.